21ನೇ ಶತಮಾನದಲ್ಲಿಯೂ ಕೂಡ ನಿಲ್ಲದ ದಲಿತರ ಮೇಲೆ ಹಲ್ಲೆ, ಮಾನಸಿಕ ಕಿರುಕುಳ. ಊರಿನಲ್ಲಿ ಸವರ್ಣೀಯರಿಂದ ದಬ್ಬಾಳಿಕೆ, ನ್ಯಾಯವನ್ನು ಕೇಳಲು ಹೋದವರಿಗೆ ಊರಿನಿಂದ ಬಹಿಷ್ಕಾರ. ಈ ದಲಿತ ಯುವಕನನ್ನ ಬಹಿಷ್ಕಾರ ಹಾಕಬೇಕೆಂದು ಊರ ತುಂಬ ಡಂಗುರ ಸಾರಿಸಿದ ಕಿಡಿಗೇಡಿಗಳು. ಬಹಿಷ್ಕಾರ ಹಾಕುವ ಮೂಲಕ ದಲಿತರನ್ನ ತುಳಿಯುವ ಪ್ರಯತ್ನ. ಬಹಿಷ್ಕಾರ ಹಾಕಲು ಪ್ರಯತ್ನಿಸಿದ ಕಿಡಿಗೇಡಿಗಳಿಗೆ ಪಾಠ ಕಲಿಸಲು ಮುಂದಾದ ದಿಟ್ಟ ಯುವಕ. ಎಸ್, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮದಲ್ಲಿ ಅತಿ ಹೀನಾಯವಾದ ಕೃತ್ಯವೊಂದು ನಡೆದಿದೆ. ಒಬ್ಬ ದಲಿತ ಎಂಬ ಕಾರಣಕ್ಕೆ ಆತನನ್ನ ಊರಿನಿಂದ ಬಹಿಷ್ಕಾರ ಹಾಕುವಂತ ಅಮಾನವೀಯ ಘಟನೆ ನಡೆದಿದೆ. ಅವನನ್ನ ಹೀನವಾಗಿ ಕಂಡು ಅವಮಾನ ಮಾಡಿರುವಂತ ಘಟನೆ ಇದು. ಅವರಾದಿಯಲ್ಲಿರುವ ದಲಿತರಿಗೆ ನ್ಯಾಯ ಕೇಳಲು ಹೋದ್ರೆ ಬಹಿಷ್ಕಾರದ ಬರೆ ಎಳೆದಿದ್ದಾರೆ. ಕುಶಪ್ಪ ಗಗ್ಗರಿ ಎಂಬ ಯುವಕನನ್ನ ಊರಿನಿಂದ ಬಹಿಷ್ಕಾರ ಹಾಕಬೇಕೆಂದು ಊರ ತುಂಬ ಡಂಗುರ ಸಾರಿಸಿದ್ದಾರೆ. ಸದ್ಯಕ್ಕೆ ನೊಂದ ಕುಶಪ್ಪ ಗಗ್ಗರಿ ಎಂಬ ಯುವಕ ನ್ಯಾಯ ಸಿಗದ ಕಾರಣ ಅವರಾದಿಯಿಂದ ಬೆಳಗಾವಿಯ ಕಮಿಷನರ್ ಆಫೀಸಿನವರೆಗೂ ಪಾದಯಾತ್ರೆ ಮಾಡುತ್ತೇನೆಂದು ದಿಟ್ಟ ಹೆಜ್ಜೆಯೊಂದಿಗೆ ನಡೆಯುತ್ತಾ ಇದ್ದಾನೆ. ಎಸ್ಪಿ ಆಫೀಸಿನವರೆಗೂ ತನಗಾಗಿರುವ ಎಲ್ಲ ಗೋಳನ್ನ ಹೇಳಿಕೊಂಡು ಎಸ್ಪಿ ಅವರ ಗಮನಕ್ಕೂ ತಂದರೂ ಕೂಡ ಇದುವರೆಗೂ ಯಾವ ಪ್ರಯೋಜನವಾಗಿಲ್ಲ ಎಂದು ಹೇಳಿದ್ದಾನೆ. ಏನಾದ್ರೂ ಈ ನೊಂದ ದಲಿತರಿಗೆ ನ್ಯಾಯ ಸಿಗುತ್ತಾ ಅಥವಾ ಇಲ್ವಾ ಎನ್ನೋದನ್ನ ಕಾಯ್ದು ನೋಡಬೇಕಾಗಿದೆ. ಇಂಥ ಹೀನವಾದ ಕೃತ್ಯ ಎಸಗಿರುವ ಬುದ್ಧಿಗೇಡಿಗಳಿಗೆ ಪಾಠ ಕಲಿಸಲು ನೊಂದ ದಲಿತರು ಇಂತಹ ದಿಟ್ಟ ಹೆಜ್ಜೆ ಇಡೋದು ಅನಿವಾರ್ಯವಾಗಿದೆ. ನಮ್ಮ ದೇಶದಲ್ಲಿ ನೊಂದು ಬೆಂದು ಹೋಗಿರುವ ಎಷ್ಟೋ ಇಂತಹ ದಲಿತರಿದ್ದಾರೆ. ಏನಾದರೂ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಅನ್ಯಾಯಕ್ಕೆ ಒಳಗಾಗುತ್ತಿರುವ ಇಂತಹ ನೊಂದ ದಲಿತರಿಗೆ ನ್ಯಾಯ ಒದಗಿಸಿಕೊಡಿ ಎನ್ನುವುದು ಅನೇಕ ದಲಿತರ ಕಳಕಳಿಯ ವಿನಂತಿಯಾಗಿದೆ.
ಸರ, ಯಾರು ನೀವು? ಯಾವ್ದು ಎದಕ್ಕೋಸ್ಕರ ಪಾದಯಾತ್ರೆ ಮಾಡಕತ್ತೀರಿ ಸರ್?
ಸರ, ನಮ್ಮ ಮುರಳಿ ತಾಲೂಕಿಂದ ಔರಾದಿಂದ ಮಾತಾಡ್ತಾರೆ.
ಹೆಸರು ಸರ?
ಹೆಸರು ಕುಶಪ್ಪ ಹನುಮಂತ ಗಗ್ರಿ ಸರ್. ಸಾಮಾನ್ಯ ಒಬ್ಬ ಕೂಲಿ ಕಾರ್ಮಿಕ ಅಂದ್ರೂ ತಪ್ಪಲ್ಲ. ಏನ್ ಸರ್, ನಾವೊಂದು ಹಸುವಿಗೆ ಆರಾಮ ಇರ್ಲಾಗ ದವಾಖಾನೆ ತಗೊಂಡ್ ಹೋದಾಗ ರೀ, ಒಬ್ಬ ಡಾಕ್ಟರ್ ಇಂಜೆಕ್ಷನ್ ಅಂತ ಹಸು ಸತ್ ಹೋತ್ರ, ಆಕಳ ಕರ ಸತ್ ಹೋದ ಅಂತಾರೆ. ಅದ್ರ ಪ್ರಕಾರ ನಾ ಡಾಕ್ಟರ್ ನೀವು ಏನ್ ಇಂಜೆಕ್ಷನ್ ಮಾಡ್ರಿ ಅಂತ ಕೇಳಿದ್ವಿ ಸರ್. ಕೇಳಂತಾರೆ ಸರ್, ಅದ ಅವ್ರು ಎಲ್ಲಾರು ಕೂಡಿ ಸಿರ್ಸಲ್ ಪೂಜಾರಿ ಏನವ್ರೆ, ಆಮೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರ್ರಿ, ಎಲ್ಲಾರು ಊರಾನವ್ರನ್ನೆಲ್ಲ ಎತ್ತಿ ಕಟ್ಟಿ ಅವ್ನ ಹಳಿ ದ್ವೇಷ ಐತ್ರಿ. ಒಂದು ಅಟ್ರಾಸಿಟಿ ಕೇಸ್ ಮಾಡೀನಿ. ಆ ಕೇಸ್ ಇದ್ರಾಗ ಹಾಕಿರಿ ನಮ್ಮನ್ನ ಊರಿಂದಾಗ ಬಹಿಷ್ಕಾರ ಹಾಕತ್ತಾನ.
ಅಂದ್ರೆ ಯಾವ ಕಾರಣಕ್ಕೆ ರೀ ಸರ್?
ಇದ ನೋಡ್ರಿ ಅನ್ಯಾಯ ಸರ. ಒಂದ್ ಇದು ಅನ್ಯಾಯ ಆದದ್ ಕೇಳಂತಾರೆ, ಈ ನಮೂನಿ ನಮಗ ಜೀವ ಬೆದರಿಕೆ ಮಾಡತ್ತಾರ. ಆದ್ರೆ ನಾವು ಒಬ್ಬ ದಲಿತ ಆದ ಕಾರಣಕ್ಕಾಗಿ ಹಿಂಗ್ ನಮ್ಗೆ ಮಾಡತ್ತಾರ.
ಸರ್, ನೀವು ಸಂಬಂಧಪಟ್ಟ ಸ್ಟೇಷನ್ ಕಾರ ಇನ್ಫಾರ್ಮೇಶನ್ ಕೊಟ್ರಿ ಸರ್?
SP ಕಡೆನೂ ಕೊಟ್ಟದ್ರಿ ಸರ್, SP ಕಡೆನೂ ಕೊಟ್ಟದ್ರಿ.
ಏನು ಕೊಟ್ರಿ ಸರ್? ಆದ್ರೆ SP ಅವ್ರನ್ನೂ ರೆಸ್ಪಾನ್ಸ್ ಮಾಡಿಲ್ಲ?
ಇನ್ನೂ ಇಲ್ರಿ ಸರ್. 1ನೇ ತಾರೀಕು ಕೊಟ್ಟದ್ರಿ, ಇನ್ನೂ ಆದ್ರೂ ಏನೂ ಇಲ್ಲ ಅಲ್ಲಿ. ಒಂದ್ ಫೋನ್ ಇಲ್ಲ, ಒಂದ್ ಅಧಿಕಾರಿಗಳ ಗಮನಕ್ಕೆ ಇತ್ತಂದ್ರೂ ಏನೂ ಆಗ್ತಾ ಇಲ್ರಿ. ಮತ್ರಿ ಇನ್ನ SP ಅವ್ರ ಕಡೆನೂ ಕೊಟ್ಟದ್ರಿ. ಇನ್ನು ಕುಲಗುಡ್ ಪೊಲೀಸ್ ಸ್ಟೇಷನ್ದಾಗ ಹೋದ್ರೆ ಏನ್ ಲಾಭ ಸಿಗ್ತೈತ್ರಿ ನಮ್ಗೆ? ನ್ಯಾಯ ಎಲ್ಲಿ ಸಿಗ್ತೈತ್ರಿ?
ಈಗ ನಿಮ್ಮ ಪಾದಯಾತ್ರೆ ಎಲ್ಲಿವರೆಗೂ?
ಕಮಿಷನರ್ ಆಫೀಸ್ ತನ ಸರ್.
Commissioner office ಆಫೀಸರ್ಗೂ ಹೊಂಟ್ರಿ?
ಹಾನ್ ರೀ. ಹಾನ್ ರೀ. ಅಲ್ಲಿಂದ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ರೀ ಬೆಂಗಳೂರಿಗೆ ತನಕ ಹೋಗ್ತೀವಿ ಸರ್ ನಾವು.
ಅಲ್ಲಿಂದ ನ್ಯಾಯ ಸಿಗಲಿಲ್ಲ ಅಂದ್ರೆ ಬೆಂಗಳೂರು ತನಕ ಹೋಗ್ತೀರಿ?
ಹಾ, ಹೋಗ್ತೀರಿ.